ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 68ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಪ್ರಣವ್, ನನ್ನ ಮಾತು ಕೇಳಿ ನೋಡಿ, ನಂಗೆ ಗೊತ್ತು ಮಾವಂದಿರ ಮಾತಿನಿಂದ ನೀವು ತುಂಬಾ ಬೇಜಾರು ಮಾಡ್ಕೊಂಡಿದ್ದೀರಂತ. ಆದರೆ ಅವಳೇನು ಹೇಳುವ ಮುಂಚೆಯೇ ಸಿಡಿದೆದ್ದವನು, ಆದರೆ ಏನೇ ಆದರೆ ಮೊನ್ನೆ ಏನು ಹೇಳಿದೆಯಲ್ಲ ನೀವು ಅಭಿನಯ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ. ಇಲ್ಲ, ನನ್ನನ್ನು ಮೀರಿಸೋ ಅಭಿನಯ ನಿಂದು. ಮನೆಯವರ ಮುಂದೆ ಒಂದ್ಸಲ ನನ್ನನ್ನು ಒಳ್ಳೆಯವನಾಗಿ ಮಾಡಿ ಈಗ ನನ್ನ ವಿರುದ್ಧ ಅವರೆಲ್ಲ ತಿರುಗಿ ಬೀಳೋ ಥರ ಮಾಡ್ತಾ ಇದ್ದೀಯಲ್ಲ. ಇಷ್ಟಕ್ಕೂ ಮನೆಯವರ ಹತ್ರ ಅತ್ತು ಕರೆದು ನಾನು ಅಲ್ಲಿಗೆ ಹೋಗಿರೋ ವಿಷಯನ ಹೇಳೋ ಅವಶ್ಯಕತೆ ಏನೇ ಇತ್ತು? ಅಲ್ಲಿ ಸಿಚುವೇಶನ್ ಎಷ್ಟೊಂದು ಕ್ರಿಟಿಕಲ್ ಆಗಿತ್ತಂತ ನಿಂಗೆ ಗೊತ್ತಾ? ನಾನು ಹೋದ್ರೇನು ಮತ್ತೆ ಮನೆಗೆ ಬರೋದಿಲ್ವಾ? ನಾನು ಬರದೆ ಹೋದರೆ ತೆಪ್ಪಗೆ ಬಿದ್ಕೊಳ್ಳೋದು ಬಿಟ್ಟು ಸೀನ್ ಕ್ರಿಯೇಟ್ ಮಾಡೋ ನೆಸೆಸಿಟಿ ಏನಿತ್ತು? ಕೇಳಿದನು ಕೋಪದಿಂದ. ಏಕಾಏಕಿ ಅವನ ಮಾತಿನಲ್ಲಿ ಆದ ಬದಲಾವಣೆ ಕಂಡು ದಂಗಾಗಿ ಬಿಟ್ಟಳು ಧಾರಿಣಿ. ಅಲ್ಲ ಪ್ರಣವ್, ಈಗ ನಾನು ಅಂಥದ್ದೇನು ಮಾಡಿದೆ ಅಂತ ನೀವು ಹೀಗೆಲ್ಲ ಆಡ್ತಾ ಇದ್ದೀರಾ? ಕೇಳಿದಳು ಹುಡುಗಿ ಅಸಹಾಯಕತೆಯಿಂದ. ಏನು ಮಾಡಿದ್ಯಾ? ರೀಮಾ ಬಗ್ಗೆ ಮನೆಯವರ ಹತ್ರ ನೀನು ಯಾಕೆ ಹೇಳಬೇಕಿತ್ತು? ಇಷ್ಟಕ್ಕೂ ಅವಳ ಬಗ್ಗೆ ನಿನಗೇನು ಗೊತ್ತಿದೆ? ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ನೀನು ಯಾರು? ಇಷ್ಟಕ್ಕೂ ಅವಳ ಬಗ್ಗೆ ಮಾತಾಡೋಕೆ ಏನು ಹಾಕಿದ್ದೆ ನಿನಗೆ? ನನ್ನ ಅವಳ ಬಗ್ಗೆ ಇನ್ನೊಂದು ಜಾಸ್ತಿ ಮಾತಾಡಿದರೂ ನನ್ನ ಇನ್ನೊಂದು ಫೇಸ್ನ ರಿವೀಲ್ ಮಾಡಬೇಕಾಗುತ್ತೆ. ಬಿ ಕೇರ್ಫುಲ್ ಧಾರಿಣಿ ಎಂದು ಅವನು ತೋಡು ಬೆರಳು ತೋರಿಸಿ ಎಚ್ಚರಿಸಿದರೆ ಕಲ್ಲಿನಂತೆ ನಿಂತು ಬಿಟ್ಟಳು ಹುಡುಗಿ. ತಾನೇನು ಮಾತಾಡಿದೆ ಎಂದು ಅವನು ಇಷ್ಟೊಂದು ವಿವರಣೆಯನ್ನು ನೀಡುತ್ತಿದ್ದಾನೆ ಎಂದು ಅರಿವಾಗಲಿಲ್ಲ ಅವಳಿಗೆ. ಆದರೂ ಈಗ ಅವಳು ಸುಮ್ಮನೆ ಕೂರಲಾರಳು. ಯಾಕಂದರೆ ನಾನು ನಿಮ್ಮ ಹೆಂಡತಿ ಪ್ರಣವ್, ನೀವೆಲ್ಲಿ ಹೋಗಿದ್ರಿ ಏನು ಮಾಡಿದ್ರಿ ಅಂತ ಕೇಳೋ ಎಲ್ಲ ಹಕ್ಕು ನನಗಿದೆ ಎಂದಳು ಗಂಭೀರವಾಗಿ. ಅವಳ ಮಾತು ಕೇಳಿ ಅವನ ಹುಬ್ಬುಗಳು ಗಂಟು ಹಾಕಿಕೊಂಡವು. ತುಸು ಹೊತ್ತಿನ ನಂತರ, ಓಕೆ ಹಾಗಾದರೆ ನೀನು ನನ್ನ ಹೆಂಡತಿ, ಆದರೆ ಈಗ ನಾನು ಗಂಡ ಅಲ್ವಾ ನಿಂದು? ನೀನು ಹೇಗೆ ನಿನ್ನ ಹಕ್ಕನ್ನು ಚಲಾಯಿಸ್ತಾ ಇದೆಯೋ ಹಾಗೆ ನಾನು ನನ್ನ ಹಕ್ಕನ್ನು ಚಲಾಯಿಸ್ತೀನಿ ಎಂದವನೇ ಅವಳನ್ನು ಅನಾಮತ್ತಾಗಿ ತೋಳಲ್ಲಿ ಎತ್ತಿಕೊಂಡು ಹಾಸಿಗೆಯ ಮೇಲೆ ಉರುಳಿಸಿದರೆ ಭಯದಿಂದ ಕಂಗೆಟ್ಟು ಹೋದಳು ಧಾರಿಣಿ. ಪ್ರಣವ್, ನಿಮಗೇನಾದರೂ ತಲೆ ಕೆಟ್ಟಿದ್ಯಾ? ನೀವೇನು ಮಾಡ್ತಾ ಇದ್ದೀರಾ ಅನ್ನೋ ಪರಿವೇ ಇದೆಯಾ? ಕಂಪಿಸುವ ಧ್ವನಿಯಿಂದಲೇ ಕೇಳಿದವಳಿಗೆ, ನನ್ನ ತಲೆ ಸರಿಯಾಗಿ ಇದೆ ಮೇಡಮ್, ನಾನು ನನ್ನ ಹಕ್ಕನ್ನು ಚಲಾಯಿಸ್ತಾ ಇದ್ದೀನಿ ಅಷ್ಟೇ ಎಂದವನು ಅವಳ ಮೇಲೆ ಎರಗಿದರೆ ಭೂಮಿಗೆ ಇಳಿದು ಹೋದಳು ಹುಡುಗಿ. ಅದೆಷ್ಟೇ ಅವನನ್ನು ದೂರ ಸರಿಸಿದರೂ ಅವನು ಕದಲುತ್ತಿಲ್ಲ. ಬಲವಂತವಾಗಿ ಅವಳ ಕೊರಳ ಒನಪಿನಲ್ಲಿ ಮುತ್ತಿಟ್ಟವನು ಅವಳ ದೇಹವನ್ನು ಒರಟೊರಟಾಗಿ ಸ್ಪರ್ಶಿಸಿದನು. ಚೇಳು ಹರಿದ ಹಾಗಾಯಿತು ಅವಳಿಗೆ. ಅವನ ಈ ನಡೆಯನ್ನು ಹಿಂದಿಂದ ಅವಳು ಕಂಡಿರಲಿಲ್ಲ. ಬಹಳವೇ ಭಯಬಿದ್ದು ಹೋಗಿದ್ದಾಳೆ. ತನ್ನ ಶಕ್ತಿ ಮೀರಿ ಅವನಿಂದ ದೂರಾಗಲು ನೋಡುತ್ತಿದ್ದಾಳೆ. ಆ ಸಮಯದಲ್ಲಿ ಒಡೆದ ಅವಳ ಕೈಬಳೆಗಳು ಅದೆಷ್ಟು. ಆದರೆ ಅವಳ ಮೂಕರೋದನ ಅವನ ಕಿವಿಗೆ ಬೀಳಲೇ ಇಲ್ಲ.
ಅವಳ ಒದ್ದಾಟ ಕಂಡವನಿಗೆ ತಾನು ಎಂತಹ ತಪ್ಪು ಮಾಡುತ್ತಿದ್ದೇನೆ ಎಂಬ ಅರಿವಾಗಿತ್ತು. ತಕ್ಷಣ ತನ್ನ ಕೋಪವನ್ನು ನಿಗ್ರಹಿಸಿಕೊಂಡವನು ಅವಳಿಂದ ದೂರ ಸರಿದರೆ ಪ್ರಯಾಸದಿಂದ ಎದ್ದು ಕೂತಳು ಧಾರಿಣಿ. ಅವಳ ಕಣ್ಣುಗಳು ಅತ್ತು ಕೆಂಪಡರಿವೆ. ಅವಳ ಅಳು ನೋವನ್ನು ಕಂಡವನು, ನೋಡಿದ್ಯಾ, ನಾನು ನಿನ್ನನ್ನು ಬಲವಂತವಾಗಿ ಮುಟ್ಟೋಕೆ ಬಂದಾಗ ನೀನು ಅದೆಷ್ಟು ಹೆದರುಕೊಂಡೆ, ನನ್ನಿಂದ ಬಿಡಿಸ್ಕೊಳ್ಳೋಕೆ ಅದೆಷ್ಟು ಒದ್ದಾಡಿದೆ. ನಾನು ನಿನ್ನ ಗಂಡ, ಆದರೂ ನನ್ನ ಬಲವಂತಿಕೆ ನಿನ್ನನ್ನು ಭಯ ಬೀಳೋ ಥರ ಮಾಡ್ತು. ನನ್ನ ಸ್ಪರ್ಶ ನಿನ್ನಲ್ಲಿ ಹೇವರಿಕೆ ತಂತು. ಒಂದು ಕ್ಷಣ ನೀನು ಒಂದು ಹೆಣ್ಣಾಗಿ ಆಲೋಚನೆ ಮಾಡಿದೆ ವಿನಃ ಹೆಂಡತಿ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಲಿಲ್ಲ. ಯಾಕಂದರೆ ಇಲ್ಲಿನ ಸಂದರ್ಭನೇ ಹಾಗಿತ್ತು ಧಾರಿಣಿ. ಇದನ್ನೇ ನಾನು ನಿನಗೆ ಅರ್ಥ ಮಾಡಿಸೋಕೆ ಹೋಗಿದ್ದು. ಪ್ರತಿ ಸಲನೂ ಸಂದರ್ಭ ಸನ್ನಿವೇಶ ಒಂದೇ ರೀತಿ ಇರೋದಿಲ್ಲ. ನಾನು ನಿನ್ನ ಗಂಡ ಆದರೂ ನಿನ್ನನ್ನು ನಾನು ಮುಟ್ಟೋಕೆ ಬಂದಾಗ ನೀನು ಬಿಡಿಸ್ಕೊಳ್ಳೋಕೆ ಹೋರಾಟ ಮಾಡಿದೆ. ಹಾಗಾದರೆ ಒಂದು ಸಲ ಯೋಚನೆ ಮಾಡು, ಈ ಇಡೀ ಸಮಾಜ ಒಂದು ಹೆಣ್ಣಿನ ಮೇಲೆ ತಿರುಗಿ ಬಿದ್ದು ಶೋಷಣೆ ಮಾಡೋಕೆ ಹೊರಟಾಗ ಆಕೆ ಆ ಕ್ಷಣದಲ್ಲಿ ಅದೆಷ್ಟು ಕುಗ್ಗಿರಬೇಡ ಎಂದು ಶಾಂತವಾಗಿ ಕೇಳಿದವನು ಮತ್ತೇನು ಮಾತನಾಡದೆ ಬೆಡ್ಶೀಟ್ ತಲೆದಿಂಬು ಹಿಡಿದು, ನಿನಗೆ ನೋವು ಮಾಡಬೇಕನ್ನೋ ಉದ್ದೇಶ ನನ್ನದಾಗಿರಲಿಲ್ಲ, ಆದರೆ ನಿನಗೆ ವಾಸ್ತವನ ಅರ್ಥ ಮಾಡಿಸಬೇಕಿತ್ತು. ಅರ್ಥ ಮಾಡಿಸೋ ಭರದಲ್ಲಿ ನನ್ನಿಂದ ಏನಾದರೂ ನೋವಾಗಿದ್ದರೆ ಕ್ಷಮೆ ಇರಲಿ ಎಂದವನು ಬಾಲ್ಕನಿಯತ್ತ ಹೋದರೆ ಪೆಚ್ಚಾಗಿ ಬಿಟ್ಟಳು ಹುಡುಗಿ. ಮೊದಲೇ ಅವನ ನಡೆಯಿಂದ ಕುಸಿದು ಹೋಗಿದ್ದವಳು ಇದೀಗ ಅವನ ಮಾರ್ಮಿಕ ಮಾತುಗಳನ್ನು ಕೇಳಿ ಇನ್ನಷ್ಟು ಕಂಗಾಲಾದಳು. ಅವನು ಯಾವ ವಿಷಯದ ಬಗ್ಗೆ ಯಾರ ವಿಷಯದ ಬಗ್ಗೆ ಮಾತನಾಡಿದನೆಂದು ತಿಳಿಯದೆ ಅವಳ ತಲೆ ಕೆಟ್ಟು ಹೋಯಿತು. ಒಟ್ಟಿನಲ್ಲಿ ಅವನ ಜೀವನದಲ್ಲಿ ಯಾವುದೋ ಒಂದು ಅತಿದೊಡ್ಡ ರಹಸ್ಯ ಇರುವುದಂತೂ ಸತ್ಯ ಎಂಬುದು ಅವಳಿಗೆ ತಿಳಿದು ಹೋಗಿತ್ತು. ಜೊತೆಗೆ ಅವನಿಗೆ ತನ್ನ ಮೇಲೆ ಪ್ರೀತಿ ಇದೆ, ಅವನು ಒಳ್ಳೆಯವನು ಎಂಬುದು ಕೂಡ ಅವಳಿಗೆ ತಿಳಿದಿತ್ತು. ಆದರೆ ಯಾವುದೋ ಒಂದು ಘಟನೆ ಅವನನ್ನು ಈ ರೀತಿ ಮಾಡಿದೆ ಎಂಬ ಸಣ್ಣ ಅನುಮಾನದ ಹುಳ ಅವಳ ತಲೆಯನ್ನು ಅದಾಗಲೇ ಹೊಕ್ಕಿತ್ತು. ಆದಷ್ಟು ಬೇಗ ಈ ಎಲ್ಲ ವಿಷಯಗಳಿಗೂ ಅಂತ್ಯ ಹಾಡಿ ಬಿಡಬೇಕು ಎಂದುಕೊಂಡ ಹುಡುಗಿ ಅದೇನನ್ನು ಅಚಲವಾಗಿ ನಿರ್ಧಾರ ಮಾಡಿದವಳಂತೆ ಕೂತು ಬಿಟ್ಟಳು. ಮರುದಿನ ಬೆಳಕು ಆವರಿಸಿದ ಹೊತ್ತಿನಲ್ಲಿ ಬಾಲ್ಕನಿಯಲ್ಲಿ ಅವನಿರಲಿಲ್ಲ. ಅದಾಗಲೇ ಅವನು ಎದ್ದು ಹೋಗಿದ್ದಾನೆ ಎಂದು ಅರಿತ ಹುಡುಗಿ ಹೆಚ್ಚು ಯೋಚನೆ ಮಾಡದೆ ಹಿಂದಿನ ರಾತ್ರಿ ನಿಶ್ಚಯಿಸಿದ ಹಾಗೆ ಸ್ನಾನ ಮುಗಿಸಿ ತರಬರನೆ ಹೊರಟು ಹೊರಬಂದಳು. ಅವಳು ಬೆಳಿಗ್ಗೆ ಬೆಳಿಗ್ಗೆ ಎತ್ತಲೋ ಹೊರಟು ನಿಂತಿರುವುದನ್ನು ಕಂಡ ಭ್ರಮ, ಧಾರಿಣಿ, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀಯಾ ಕೇಳಿದಳು ಸಹಜವಾಗಿ. ನಾನು ಹೊರಗಡೆ ಹೋಗ್ತಾ ಇದ್ದೀನಿ ಭ್ರಮ, ಅದು ನನ್ನ ಫ್ರೆಂಡೊಬ್ಬರು ವಿದೇಶದಿಂದ ಬರ್ತಾ ಇದ್ದಾರೆ, ಅವರನ್ನು ಭೇಟಿ ಆಗೋಕ್ಕೆ ಹೋಗ್ತಾ ಇದ್ದೀನಿ, ತಡ ಆಯಿತು, ನಾನಿನ್ನು ಬರ್ತೀನಿ, ಮನೆಯವರು ಕೇಳಿದರೆ ವಿಷಯ ತಿಳಿಸು ಎಂದವಳಿ ಅವಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಸರಿದು ಹೋದರೆ ಗೆಳತಿಯ ನಡೆ ಕಂಡು ಪೆಚ್ಚಾದ ಭ್ರಮ ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಅದೊಂದು ತೂಗು ಸೇತುವೆ, ಸುತ್ತಲೂ ಭೋರ್ಗರೆದು ಹರಿಯುತ್ತಿರುವ ನದಿ. ಆ ನದಿಯ ಮಧ್ಯದಲ್ಲಿ ತೂಗಾಡುತ್ತಿದ್ದ ಸೇತುವೆಯ ಮೇಲೆ ನಿಂತಿದ್ದ ಇಬ್ಬರ ಹೃದಯವು ಒಬ್ಬನಿಗಾಗಿ ತೂಗಾಡುತ್ತಿವೆ. ಧಾರಿಣಿ ಹೇಳಿದಂತೆ ಸರಿಯಾದ ಸಮಯಕ್ಕೆ ಬಂದಿದ್ದಳು ರೀಮಾ. ಹೇಳು ಧಾರಿಣಿ, ಅದೇನೋ ಮಾತಾಡಬೇಕು ಅಂದ್ಯಲ್ಲ ಕೇಳಿದಳು ರೀಮಾ ಸಹಜವಾಗಿ.
ಮಾತಾಡೋಕೆ ಏನು ಉಳಿದಿಲ್ಲ ರೀಮಾ, ಇನ್ನೇನಿದ್ರೂ ಬಗೆಹರಿಸಿಕೊಳ್ಳೋದು ಮಾತ್ರ ಬಾಕಿ ಎಂದಳು ಧಾರಿಣಿ ಗಂಭೀರವಾಗಿ. ಅವಳ ಮಾತು ಕೇಳಿ ಅಯೋಮಯವೆನಿಸಿತು ಅವಳಿಗೆ. ಬಗೆಹರಿಸಿಕೊಳ್ಳೋದಾ? ಬಗೆಹರಿಸಿಕೊಳ್ಳುವಂಥ ವಿಷಯ ನಮ್ಮ ನಡುವೆ ಏನಿದೆ ಕೇಳಿದಳು. ತುಂಬಾನೇ ಇದೆ ಎಂದವಳು. ನೋಡಿ ರೀಮಾ, ನಾನು ಸುತ್ತಿ ಬಳಸಿ ಮಾತಾಡಲ್ಲ. ನೀವು ಪ್ರಣವ್ ಇಬ್ಬರು ಒಳ್ಳೆ ಸ್ನೇಹಿತರು. ನಿಮ್ಮ ಸ್ನೇಹಕ್ಕೆ ನಾನು ಅಡ್ಡ ಬರಲ್ಲ. ಆದರೆ ನಿಮ್ಮ ಈ ಗಾಢ ಸ್ನೇಹ ನನ್ನ ಸಂಸಾರಕ್ಕೆ ತೊಡಕಾಗ್ತಾ ಇದೆ ಎಂದಳು ಧಾರಿಣಿ. ಅವಳ ಮಾತು ಕೇಳಿ ರೀಮಾಳಿಗೆ ಎಲ್ಲವೂ ಸ್ಪಷ್ಟವಾಗಿತ್ತು. ಹಾಗೆಂದು ಅವಳು ಅವನನ್ನು ಬಿಟ್ಟುಕೊಡುವವಳು ಅಲ್ಲ. ಸೊ what ಕೇಳಿದಳು ಕೈಕಟ್ಟಿ. ಅವಳ ನೀರಸ ಪ್ರತಿಕ್ರಿಯೆ ಕಂಡು ಸಿಟ್ಟೇರಿತು ಧಾರಿಣಿಗೆ. ನೋಡಿ, ನಾನು ಪ್ರಣವ್ ಗಂಡ ಹೆಂಡತಿ. ನಮ್ಮಿಬ್ಬರ ಸ್ನೇಹ ದೊಡ್ಡದೇ ಇರಬಹುದು, ಆದರೆ ಗಂಡ ಹೆಂಡತಿ ಸಂಬಂಧ ಅದಕ್ಕಿಂತಲೂ ದೊಡ್ಡದು. ನಿಮ್ಮ ಮನೆಗೆ ಮೊನ್ನೆ ರಾತ್ರೋರಾತ್ರಿ ಪ್ರಣವ್ ಬಂದಿದ್ರು. ಅವರನ್ನು ಕರೆಸಿಕೊಂಡಿದ್ದು ನೀವೇ ಅಂತ ನಂಗೆ ಗೊತ್ತು. ನನಗೆ ಅದು ಇಷ್ಟ ಆಗಲಿಲ್ಲ. ಇನ್ನೊಬ್ಬರ ಗಂಡನ್ನ ನಡುರಾತ್ರಿಯಲ್ಲಿ ಮನೆಗೆ ಕರೆಸಿಕೊಳ್ಳೋದು ಯಾವ ಹೆಣ್ಣಿಗೂ ಶೋಭೆ ತರಲ್ಲ. ಈ ಘಟನೆಯಿಂದ ಮನೆಯಲ್ಲಿ ಎಲ್ಲರಿಗೂ ಪ್ರಣವ್ ಮೇಲೆ ಕೆಟ್ಟ ಅಭಿಪ್ರಾಯ ಬಂದಿದೆ. ಮನೆಯಲ್ಲಿ ಯಾವೊಬ್ಬ ಸದಸ್ಯನ ಮನಸ್ಥಿತಿನೂ ಚೆನ್ನಾಗಿಲ್ಲ. ಇದಕ್ಕೆಲ್ಲ ಮೇನ್ ರೀಸನ್ ನಿಮ್ಮ ಅತಿಯಾದ ಸ್ನೇಹ. ಇತ್ತೀಚೆಗೆ ನನಗೂ ಇದ್ಯಾಕೋ ಸರಿ ಕಾಣಿಸ್ತಿಲ್ಲ. ಇದಕ್ಕಿಂತ ಮುಂಚೆ ನೀವು ಪ್ರಣವ್ ಜೊತೆ ಹೇಗೆ ಬೇಕಾದರೂ ಇದ್ರಿ, ಅದು ನನಗೆ ಮ್ಯಾಟರ್ ಆಗಲ್ಲ. ಯಾಕಂದರೆ ಆಗ ಅವರಿಗೆ ಮದುವೆ ಆಗಿರಲಿಲ್ಲ. ಬಟ್ ಈಗ ಅವರಿಗೆ ಮದುವೆ ಆಗಿದೆ. ಹೆಂಡತಿಯಾಗಿ ನಾನಿದ್ದೀನಿ. ನೀವು ನನ್ನ ಗಂಡನನ್ನು ಮನಸ್ಸಾದಾಗೆಲ್ಲ ಕರ್ಕೊಳ್ಳೋಕೆ ನಾನಿನ್ನು ಮುಂದೆ ಬಿಡಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಗಂಡ ಹೆಂಡತಿ ನಡುವೆ ಬರೋ ಅಧಿಕಾರ ನಿಮಗಿಲ್ಲ. ಇಷ್ಟಕ್ಕೂ ಗಂಡ ಹೆಂಡತಿ ನಡುವೆ ಬರೋದಕ್ಕೆ ನಿಮಗೇನು ಹಕ್ಕಿದೆ? ಕೋಪದಿಂದ ಕೇಳಿದಳು ಧಾರಿಣಿ. ಅಲ್ಲಿ ತನಕ ಮೌನವಾಗಿ ಕೈಕಟ್ಟಿ ಅವಳ ಮಾತುಗಳನ್ನೇ ಆಲಿಸುತ್ತಿದ್ದವಳು, ಈ ಪ್ರಶ್ನೆನ ನೀನಲ್ಲ, ನಾನು ನಿಂಗೆ ಕೇಳಬೇಕು ಎಂದಳು ಗಂಭೀರವಾಗಿ. ಅವಳ ಮಾತು ಕೇಳಿ ಕಕ್ಕಾಬಿಕ್ಕಿಯಾದಳು ಹುಡುಗಿ. ಅವಳ ಮುಖದ ವರ್ಣವೇ ಬದಲಾಯಿತು. ಗಂಡ ಹೆಂಡತಿ ಮಧ್ಯೆ ತಲೆ ಹಾಕೋಕೆ ಯಾರಿಗೂ ಅಧಿಕಾರ ಇಲ್ಲ ಅಂದಮೇಲೆ ನನ್ನ ಮತ್ತೆ ಗಂಡನ ಮಧ್ಯೆ ನೀನ್ಯಾಕೆ ಬಂದೆ? ಈಗಂತೂ ಜೀವಂತ ಶವದಂತೆ ನಿಂತು ಬಿಟ್ಟಳು ಧಾರಿಣಿ. ಎಲ್ಲವೂ ಅಯೋಮಯ ಅವಳಿಗೆ. ರೀಮಾ, ಏನು ಹೇಳ್ತಾ ಇದ್ದೀರಾ ನೀವು? ಪ್ರಣವ್ ನನ್ನ ಗಂಡ ಎಂದಳು ಸ್ಥಿಮಿತ ತಪ್ಪಿದ ಧ್ವನಿಯಿಂದಲೇ. ಹೌದು, ಆದರೆ ನೀನು ಅವನನ್ನು ಕೈ ಹಿಡಿಯೋಕೆ ಮುಂಚೆ ಕೈ ಹಿಡಿದಿರೋಳು ನಾನು. ಪ್ರಣವ್ ಮೊದಲೇ ಹೆಂಡತಿ ನೀನಲ್ಲ, ನಾನು ಎಂದವಳ ಕಣ್ಣುಗಳು ಕೆಂಡ ಉಗುಳುತ್ತಿದ್ದವು. ಅವಳ ಮಾತು ಕೇಳಿ ತಲೆ ಸುತ್ತು ಬಂದ ಹಾಗಾಯಿತು ಧಾರಿಣಿಗೆ. ಕ್ಷಣ ಕ್ಷಣಕ್ಕೂ ನಿಯಂತ್ರಣ ತಪ್ಪುತ್ತಿದ್ದಳು. ತುಸು ಹೊತ್ತಿನ ನಂತರ ತನ್ನನ್ನು ತಾನು ಸಂಭಾಳಿಸಿಕೊಂಡವಳು, ಇಲ್ಲ, ನಾನಿದನ್ನು ನಂಬಲ್ಲ. ಪ್ರಣವ್ ಮೊದಲೇ ಹೆಂಡತಿ, ಕೊನೆ ಹೆಂಡತಿ ನಾನೊಬ್ಳೆ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಅವಳು ಹಾಗೆಂದು ಕಿರುಚಿದರೆ ತನ್ನ ಕೊರಳಲ್ಲಿ ಹುದುಗಿಟ್ಟಿದ್ದ ಮಾಂಗಲ್ಯ ಸರವನ್ನು ಹೊರತೆಗೆದಳು ರೀಮಾ. ಪ್ರಣವ್ ಕಟ್ಟಿದ್ದ ತಾಳಿ ಅವಳ ಎದೆಯಲ್ಲಿ ರಾರಾಜಿಸುತ್ತಿದ್ದರೆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂತೆ ನಿಂತು ಬಿಟ್ಟಳು ಧಾರಿಣಿ. ಬಹಳ ದೊಡ್ಡ ಆಘಾತ ಬಡಸಿಡಿಲಿನಂತೆ ಅಪ್ಪಳಿಸಿತ್ತು.
ಸುಳ್ಳು ಹೇಳಿ ನನಗೇನು ಆಗಬೇಕಿಲ್ಲ ಧಾರಿಣಿ. ಇದು ಪ್ರಣವೇ ನನ್ನ ಕೊರಳಿಗೆ ಬಿಗಿದ ಮಾಂಗಲ್ಯ. ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ನಿಂಗೆ? ಕೈ ಹಿಡಿದ ಗಂಡ ಇನ್ನೊಂದು ಹೆಣ್ಣಿನ ಸ್ನೇಹ ಬೆಳೆಸಿದಾಗ ನಿನ್ನ ಮನಸ್ಸಿಗೆ ಎಷ್ಟು ನೋವಾಯಿತು. ಹಾಗಾದರೆ ಅದೇ ಗಂಡ ಇನ್ನೊಂದು ಹೆಣ್ಣಿನ ಕೈ ಹಿಡಿದಾಗ ನನ್ನ ಮನಸ್ಸು ಅದೆಷ್ಟು ರೋಧಿಸಿರಬೇಡ. ಯಾರದು ಸಂಸಾರದಲ್ಲಿ ಮೂಗು ತೂರಿಸಿ ಅವರ ಸಂಸಾರನ ಹಾಳು ಮಾಡೋ ಕೆಟ್ಟ ಬುದ್ಧಿ ನನಗಿಲ್ಲ. ಹಾಗಂತ ನನ್ನ ಸಂಸಾರದಲ್ಲಿ ಬೇರೊಂದು ಹುಡುಗಿ ಆಗಮನ ಆಗೋದನ್ನು ನಾನು ಸಹಿಸಲ್ಲ. ನನ್ನ ಪ್ರಣವ್ ಜೀವನದಲ್ಲಿ ಕರೆದು ಬಂದ ಅತಿಥಿ ನೀನು. ನಿನ್ನನ್ನು ಪ್ರಣವ್ ಮದುವೆ ಆದ ವಿಷಯ ಕೇಳಿ ನಾನು ಅದೆಷ್ಟು ಅತ್ತಿದ್ದೆ ಅನ್ನೋದು ನನಗೆ ಮಾತ್ರ ಗೊತ್ತು. ಆ ನೋವು ಸಂಕಟ ನಿನಗೂ ತಿಳಿಬೇಕು. ಅದಕ್ಕೆ ಇಷ್ಟು ದಿನ ನನ್ನ ಒಡಲಲ್ಲಿ ಮುಚ್ಚಿಟ್ಟಿದ್ದ ಸತ್ಯನ ನಿನ್ನ ಮುಂದೆ ತೆರೆದು ಇಡ್ತಾ ಇದ್ದೀನಿ. ನನ್ನ ಅಂತರಂಗದ ನೋವು ನಿನಗೂ ಸ್ವಲ್ಪ ತಿಳಿಲಿ ಎಂದು ಕಟುವಾಗಿ ನುಡಿದವಳ ಕಣ್ಣೀರಿಂದ ಹನಿಗಳು ಜಾರುತ್ತಲೇ ಇವೆ. ನನಗೊತ್ತು ನಿನಗೆ ಸತ್ಯನ ಅರಗಿಸಿಕೊಳ್ಳೋಕೆ ಕಷ್ಟ ಆಗ್ತಿದೆ ಅಂತ. ಆದರೆ ಇದೇ ವಾಸ್ತವ ಧಾರಿಣಿ. ನಿನ್ನ ನೋವನ್ನು ಒಂದು ಹೆಣ್ಣಾಗಿ ನಾನು ಅರ್ಥ ಮಾಡ್ಕೊಳ್ಳಬಲ್ಲೆ. ಆದರೆ ನಿನ್ನ ಹಾಗೆ ನಾನು ನೋವು ಅನುಭವಿಸಿದಾಗ ಯಾರೂ ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ನನ್ನ ದುರದೃಷ್ಟನೋ ಏನು, ಹೇಳೋಕೆ ಕೇಳೋಕೆ ಹಿಂದೆ ಮುಂದೆ ಯಾರೂ ಇಲ್ಲ. ಸೂತ್ರನೇ ಇಲ್ಲದೆ ಇರೋ ಗಾಳಿಪಟ ನಾನು. ಎಲ್ಲರೂ ಮನ ಬಂದ ಹಾಗೆ ಹಾರಿಸಿ ಕೊನೆಗೆ ದಾರನ ಕತ್ತರಿಸಿಬಿಟ್ರು ಎಂದು ತನ್ನ ಗತಕಾಲವನ್ನು ನೆನೆದು ಕಣ್ಣೀರು ಹಾಕಿದವಳು, ನಿನಗೆ ಇನ್ನೂ ನನ್ನ ಮಾತಲ್ಲಿ ಅನುಮಾನ ಇದ್ದರೆ ನಿನ್ನ ಮನೆಯವರ ಹತ್ರನೇ ಕೇಳು. ನಿನ್ನ ತಂದೆ, ನಿನ್ನ ಮಾವಂದಿರು, ನಿನ್ನ ಅತ್ತೆಯಂದಿರು, ನಿನ್ನ ನಾದಿನಿ, ನಿನ್ನ ಭಾಮೈದ, ನನ್ನ ಗಂಡ, ಪ್ರತಿಯೊಬ್ಬರಿಗೂ ಈ ವಿಷಯ ಗೊತ್ತಿರೋದೆ. ಆದರೆ ಸತ್ಯನ ಮುಚ್ಚಿಟ್ಟು ನಿನ್ನನ್ನು ಪ್ರಣವ್ಗೆ ಕೊಟ್ಟು ಮದುವೆ ಮಾಡಿದರು. ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಾ ಇದ್ರೂ ಅದರ ವಿರುದ್ಧ ಯಾರೂ ಧ್ವನಿ ಎತ್ತಿಲ್ಲ. ಬಹುಶಃ ಅವತ್ತೇ ಈ ಪ್ರಶ್ನೆನ ನಿಮ್ಮ ಪರಿವಾರದಲ್ಲಿ ಯಾರಾದರೂ ಒಬ್ಬರು ಎತ್ತಾ ಇದ್ರೂ ಇವತ್ತು ನಮ್ಮಿಬ್ಬರ ಜೀವನ ಹೀಗೆ ಆಗ್ತಾ ಇರಲಿಲ್ಲ ಎಂದವಳೇ ಅಲ್ಲಿಂದ ಕಾರ್ ಹತ್ತಿ ಸರಿದು ಹೋದರೆ ಅತ್ತ ಕಡೆಗೊಮ್ಮೆ ಇತ್ತ ಕಡೆಗೊಮ್ಮೆ ತೂಗಾಡುತ್ತಿದ್ದ ಆ ಸೇತುವೆಯ ಮೇಲೆ ಧಾರಿಣಿ ಒಬ್ಬಳೇ ಕುಸಿದು ಕೂತಿದ್ದಳು. ಈಗಲೂ ಅವಳಿಂದ ಈ ಸತ್ಯವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಕ್ರಮೇಣ ಅವಳ ಕಣ್ಣ ಮುಂದೆ ರೀಮಾಳ ಕೋಣೆಯಲ್ಲಿ ತಾನು ಕಂಡಿದ್ದ ದೊಡ್ಡ ಚಿತ್ರಪಟ ಕಂಡಿತು. ಅದೇಕೋ ಅವಳ ಇನ್ನಿಲ್ಲದಂತೆ ರೋಧಿಸಿತು. ಏನು ಮಾಡಬೇಕೋ ಕೈಕಾಲೇ ಆಡುತ್ತಿಲ್ಲ ಅವಳಿಗೆ. ತನ್ನವರಿಂದಲೇ ತನಗೆ ಅನ್ಯಾಯ ಆಗಿದೆ ಎಂದು ತಿಳಿದಾಗ ಅವಳ ದುಃಖವೆಲ್ಲವೂ ಕೋಪದ ರೂಪ ಪಡೆದುಕೊಂಡಿತ್ತು. ಜೊತೆಗೆ ಗಂಡ ಹೆಂಡತಿಯರ ನಡುವೆ ಅತಿಥಿಯಾಗಿ ಬಂದವಳು ತಾನು ಎಂದು ಅವಳ ಮನ ಅವಳನ್ನು ಇನ್ನಷ್ಟು ಹತಾಶಳನ್ನಾಗಿ ಮಾಡುವಂತೆ ಮಾಡಿತು. ಮನಸ್ಸೋ ಇಚ್ಛೆ ಅತ್ತ ಹುಡುಗಿಯ ಕಣ್ಣೀರು ಬತ್ತಿ ಹೋಗಿವೆ. ಕಣ್ಣುಜ್ಜಿಕೊಂಡು ಎದ್ದು ನಿಂತಳು ಹುಡುಗಿ. ಇನ್ನೇನಿದ್ದರೂ ಧೈರ್ಯವಾಗಿ ಎದುರಿಸಿ ನಿಲ್ಲಬೇಕು, ತನಗಾದ ಅನ್ಯಾಯಕ್ಕೆ ನ್ಯಾಯ ದಕ್ಕುವಂತೆ ಮಾಡಲೇಬೇಕು ಎಂದು ಪಣ ತೊಟ್ಟವಳು ಅಲ್ಲಿಂದ ಮನೆಯತ್ತ ಹೆಜ್ಜೆ ಹಾಕಿದಳು.